ಮಠಮಾನ್ಯಗಳಲ್ಲಿ ವಚನಗಳ ಬಗೆಗೆ, ಕನ್ನಡ ಸಾಹಿತ್ಯದ ಬಗೆಗೆ, ಸ್ವಾತಂತ್ರ್ಯ ದಿನಾಚರಣೆಗಳ ಬಗೆಗೆ, ಕನ್ನಡ ರಾಜ್ಯೋತ್ಸವದ ಬಗೆಗೆ ಎಲ್ಲ ಮಾತಾಡಿದ್ದೆ. ಇವತ್ತು ಜೀವನದಲ್ಲಿ ನಾಳೆ ಸಾವು ಬಂದ್ರಲ್ಲ, ಈ ಹೊತ್ತು ಮುಗಿದ ಮೇಲೆ ನಂತರ ಸಾವು ಬಂದ್ರೆ ನನಗೆ ಹೆಮ್ಮೆ ಇದೆ. ನಾನು ಇವತ್ತು ಸೈನಿಕರ ನಡುವೆ ನಿಂತು ದೇಶದ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂತಹ ಎಲ್ಲ ಭಾರತದ ವೀರ ಪುತ್ರರಿಗೆ ಮತ್ತು ಪುಟಾಣಿ ಮಕ್ಕಳಿಗೆ, ಭಾರತದ ಸ್ಕೌಟ್ಸ್ ಅಂಡ್ ಗೈಡ್ಸಿನ ಪದಾಧಿಕಾರಿಗಳಿಗೆ ಮತ್ತು ನನ್ನ ಮಾಧ್ಯಮ, ಜಗತ್ತಿನಲ್ಲಿ ಎಷ್ಟೆಲ್ಲ ರಾಷ್ಟ್ರಗಳಿದಾವೆ ಆ ಎಲ್ಲ ರಾಷ್ಟ್ರಗಳನ್ನ ನಂಬಬಹುದು, ಒಂದು ರಾಷ್ಟ್ರವನ್ನು ಹೊರತುಪಡಿಸಿ ಅದು ಪರಮ ಪಾಪಿ ಪಾಕಿಸ್ತಾನ ಮಾತ್ರ. ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನ ನಂಬಬಹುದು, ಒಂದು ರಾಷ್ಟ್ರವನ್ನು ಹೊರತುಪಡಿಸಿ ಆ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಪಾಕಿಸ್ತಾನ ಮಾತ್ರ. ಯಾಕೆಂದ್ರೆ ಭಾರತ ಬಹಳಷ್ಟು ಅವಕಾಶಗಳನ್ನು ಕೊಟ್ಟಂತಹ ದೇಶ. ಯಾವತ್ತೂ ಕೂಡ ಯುದ್ಧನೇ ಬೇಕು ಅಂತ ವಾದ ಮಾಡಿದವರಲ್ಲ ನಮ್ಮ ದೇಶ. ಬಹಳಷ್ಟು ಅವಕಾಶಗಳನ್ನ ಕೊಟ್ಟು ಮತ್ತು ನೀತಿ ನಿಯಮಗಳನ್ನು ಬಿಟ್ಟು ಎಂದೂ ಹೋರಾಟ ಮಾಡಿರಲಿಲ್ಲ. ಇದು ನಮ್ಮ ದೇಶದ ನಮ್ಮ ಸಿಪಾಯಿಗಳ ಶಿಸ್ತದು. ನೀತಿ ನಿಯಮಗಳನ್ನ ನುಗ್ಗೊಡೆಯೋದು, ಅತಿಕ್ರಮಣ ಮಾಡಿ ಅವರ ಮೇಲೆ ದಾಳಿ ಮಾಡೋದು ಯಾವುದು ಕೂಡ ಭಾರತದ ಸೈನಿಕರ ರೂಪರೇಷೆನೇ ಅಲ್ಲ ಬಿಡಿ. ಪೆಹಲ್ಗಾಮ್ ಅಂತಹ ದುರಂತ ಕಣ್ಣಿಗೆ ಕಟ್ತಂಗಿದೆ. ಬಹಳ ನೋವು ಏನಪ್ಪಾ ಅಂದ್ರೆ, ಕನ್ನಡದವರೇ ಒಬ್ರು ನೇತೃತ್ವ ವಹಿಸ್ಕೊಂಡಂತವ್ರು ಅವರು, ನವೀನ್ ನಾಗಪ್ಪ, ಕ್ಯಾಪ್ಟನ್ ನವೀನ್ ನಾಗಪ್ಪ. ನೂರಿಪ್ಪತ್ತು ಜನ ಜವಾನರನ್ನ ನಿಲ್ಲಿಸ್ಕೊಂಡು ಅವ್ರದ್ದೇನ್ ಸರ್ವಿಸ್ ಒಂದು ಆರು ತಿಂಗಳೇನೋ ಇತ್ತಂತೆ ಅವ್ರದ್ದು. ಆದ್ರೂ ಇಲ್ಲ ಇಲ್ಲ ನಾನು ಹೋಗ್ಲೇಬೇಕು, ನಾನು ಯುದ್ಧ ಮಾಡಬೇಕು ಅಂತ ಹೊರಟವ್ರಂತೆ ಅವರು ನವೀನ್ ನಾಗಪ್ಪನವರು. ಅವ್ರಿಗೆ ನೂರಿಪ್ಪತ್ತು ಜನ ಜವಾನರಿದ್ರು ಅಂತ ಎಲ್ಲರೂ ಸುಬೇದಾರ್ ಸರ್ ಹೇಳ್ದ ಹಾಗೆ ಚೀಟಿಯಲ್ಲಿ ಬರ್ದಿಡ್ತಿದ್ರು. ಆ ಚೀಟಿ ಯಾವಾಗ ಅವ್ರು ಸತ್ರೆ, ಅವರ ಶವ ಬಂದ್ರೆ ಆ ಚೀಟಿ ತರಲಾಗ್ತಿತ್ತು ಅಂತ. ಕ್ಯಾಪ್ಟನ್ ನವೀನ್ ನಾಗಪ್ಪ ಸರ್ ಅವರ ಇಂಟರ್ವ್ಯೂ ನೋಡ್ತಾ ಇದ್ದೆ, ಕಣ್ಣೀರ್ ಅವ್ರ ಹತ್ರ ಹೋಗಿ ಧೈರ್ಯದಿಂದ ಅವ್ರೊಂಥರ ಮಾರಲ್ ಆಗಿದ್ರು ಅವ್ರಿಗೆಲ್ಲ ಅಂತ, ಸೈನಿಕರುಗಳಿಗೆಲ್ಲ ತಪ್ಕೊಳ್ಬೇಕು ಅಂತ. ಅವ್ರನ್ನ ಒಂದ್ಸಲ ತಪ್ಕೊಳಕ್ ಹೋದ್ರೆ, ಆನಾ ಯಾರ್ ಗಲೆ ಲಗಾನ, ಕಿಸ್ಕೋ ಪತಾ ಹೈ ಅವ್ರ ಮುಲಾಕಾತ್ ಹೋನಾ ಯಾನಾ ಹೋ. ಎಂತ ಮಾತದು, ಗೊತ್ತಿಲ್ಲ ಎಂತ ಸಾವಾಗ್ಬೋದು ಅಂತ, ಏನಾಗ್ಬೋದು ಗೊತ್ತಿಲ್ಲ, ಒಂದು ಸಲ ತಪ್ಕೋ, ಮತ್ತೆ ಭೇಟಿ ಮಾಡ್ತೀವೋ ಇಲ್ವೋ ಯಾರಿಗ್ ಗೊತ್ತು. ಈ ಮಾತು ಕೇಳಿದಾಗ ನಾವು ಮಾತಾಡ್ಬಿಡ್ತೀವಿ. ನಾವು ನೋಡಿ, ಹಸಿವಿನಲ್ಲಿರೋರು ಹಸಿವಿನ ಬಗ್ಗೆ ಹೇಳೋದಕ್ಕೂ, ನಮ್ಮಂಥವ್ರು ಹೊಟ್ಟೆ ತುಂಬ ತಿನ್ಕೊಂಡು ಹಸಿವಿನ ಬಗ್ಗೆ ಕೇಳ್ಕೊಂಡು ನಾವು ಮಾತಾಡೋದಕ್ಕೂ ವ್ಯತ್ಯಾಸ ಇದೆ ಅಂತ. ಅದಕ್ಕೆ ಮೊದಲು ಮಾತಾಡಿದ್ದು ನಾವು ಹೇಳುವಂಥ ವಿಚಾರಗಳು. ಯಾಕೆ ಪ್ರತಿಯೊಬ್ಬ ನಾಗರಿಕರಿಗೆ, ಭಾರತದ ಪ್ರಜೆ ಅಂತ ಅನ್ನಿಸ್ಕೊಂಡಂತಹ ಪ್ರತಿಯೊಬ್ಬ ನಾಗರಿಕನಿಗೂ ದೇಶದ ಬಗೆಗೆ ಅಭಿಮಾನವನ್ನ ಬೆಳೆಸಬೇಕು. ಕೇವಲ ಸೈನಿಕರು ಅಂತ ಹೇಳಿದ್ರೆ ಒಂದು ಕುಟುಂಬದಿಂದ ಹೋಗೋದಲ್ಲ, ಭಾರತದ ಪ್ರತಿ ಕುಟುಂಬದಿಂದ ಒಬ್ಬೊಬ್ರು ಸೈನಿಕರು ಕೊಟ್ಟಿದ್ದಿದ್ರೆ ಇವತ್ತು ನಾಗಪ್ಪ ಸರ್ ಹೇಳಿದ ಹಾಗೆ ಸೈನಿಕರು ಬಂದ್ರೆ ಸರಿಯಾದ ಸರ್ಕಾರಿ ಕಚೇರಿಗಳಲ್ಲಿ ಅವ್ರನ್ನ ಸ್ಪಂದಿಸಲ್ಲ ಅನ್ನೋ ಮಾತು ಕೇಳಕ್ ಆಗ್ತಿರ್ಲಿಲ್ಲ.
ನನ್ನ ಧಿಕ್ಕಾರ ಇದೆ, ಯಾರು ಈ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಸೈನಿಕರನ್ನ ಬಹಳ ತುಚ್ಛವಾಗಿ ನಡೆಸ್ಕೊಳ್ತಾರೆ ಮತ್ತು ನಿರ್ಲಕ್ಷ್ಯದಿಂದ ನಡೆಸ್ಕೊಳ್ತಾರೆ ಅವ್ರಿಗೆ ನೇರವಾಗಿ ಹೇಳ್ತಿದ್ದೀನಿ ಅಂದ್ರೆ, ಯಾರಿಗೋಸ್ಕರ ಹೋರಾಟ ಮಾಡಿದ್ರು ಅವರು? ಕುಟುಂಬಕ್ಕೋಸ್ಕರನ, ಸ್ವಾರ್ಥಕ್ಕೋಸ್ಕರನ, ಅಧಿಕಾರದ ಲಾಲಸೆಗ? ಪದೇ ಹೇಳ್ತಾ ಇರ್ತೀನಿ, ಸೈನಿಕರು ಬರ್ಬೇಕು ಈ ದೇಶಕ್ಕೆ, ಅವರು ನಿಜವಾದ ಮಾತನ್ನು ಹೇಳ್ತಾರೆ, ಅವರು ಸರಿಯಾದ ಶಿಸ್ತನ್ನ ಈ ದೇಶಕ್ಕೆ ತಂದ್ಕೊಡ್ತಾರೆ. ಯಾಕೆಂದ್ರೆ ಬರೀ ಮಾತಿಗೆ ಮಾತ್ರ ಸೀಮಿತ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇರ್ತೀನಿ ನಾನು. ಆದ್ರೆ ಅದೇ ತರ ಕೇಳುವಾಗ ಮತ್ತೊಬ್ಬ ಸೈನಿಕರು ಹೇಳ್ತಿದ್ರು, ಸೈನಿಕರಿಗೆ ಅದ್ರಲ್ಲೆಲ್ಲ ಆಸಕ್ತಿ ಇಲ್ಲ ಅಂತ, ಈ ರಾಜಕೀಯ ಮಾಡೋದ್ರಲ್ಲೆಲ್ಲ ಆಸಕ್ತಿ ಇಲ್ಲ ಸೈನಿಕರುಗಳಿಗೆ ಅಂತ. ಅಂತಹ ದೇಶದ ಬಗೆಗೆ ಅಭಿಮಾನವನ್ನಿಟ್ಟಂತಹ ಈ ಪ್ರಸ್ತುತ ಸಂದರ್ಭದಲ್ಲಿ ಈ ಪರಮ ಪಾಕಿಸ್ತಾನದವರು ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಲ್ಲ, ದೊಡ್ಡ ಪರ್ವತ ಶ್ರೇಣಿಗಳು, ಯುದ್ಧ ವಿರಾಮ, ಅದೊಂದು ನೈತಿಕತೆ. ಯುದ್ಧ ವಿರಾಮ ಫೆಬ್ರವರಿ ತಿಂಗಳಿನಲ್ಲಿ ಹಿಮ ಬೀಳುತ್ತೆ, ಉಷ್ಣಾಂಶ ಕಡಿಮೆ ಇರ್ತದೆ, ಮುಕುಟ ಅದು ಎಂದೂ ಕೂಡ ಅದು ಕನಸೂ ಕೂಡ ಎಂದೂ ನನ್ಸಾಗಲ್ಲ ಅದು. ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಅಜಾತ ಶತ್ರು ಮತ್ತೊಬ್ಬ ಈ ದೇಶದಲ್ಲಿ ಆ ಹುದ್ದೆಯಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಒಂದು ಒಳ್ಳೆ ಅವಕಾಶ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವ್ರು ಕೊಟ್ಟಿದ್ರು ಅವ್ರಿಗೆ. ಬಸ್ಸಿನಲ್ಲಿ ತಾವೇ ಏರೋಗಿದ್ರು ಪಾಕಿಸ್ತಾನಕ್ಕೆ. ಪರ್ವೇಜ್ ಮುಷರಫ್ ಅನ್ನುವ ನೀಚ, ಬಿಡಿ ಅವನ ಎಂತ ಪರಿಸ್ಥಿತಿ ಅವನ ಅನುಭವಿಸ್ದ ನಮ್ಗೆಲ್ಲರಿಗೂ ಗೊತ್ತಿದೆ. ಆ ನೀಚ ಮತ್ತು ಅವನ ತಂಡ, ಆ ತಂಡದವನೇ ಒಬ್ಬ ಬರ್ದ, ನಾವು ಮಾಡಿದ ತಪ್ಪು ಅಂತ, ನಾವು ಮಾಡಿದ ತಪ್ಪು ಅಂತ ಪುಸ್ತಕದಲ್ಲಿ ದಾಖಲಿಸ್ತಾನ ಅವನು. ಅಂತ ಪರ್ವೇಜ್ ಮುಷರಫ್ ಮತ್ತು ನವಾಜ್ ಶರೀಫ್ ಇವರಿಬ್ಬರ ಡಿಸ್ಕಷನ್. ಒಂದು ಕಾಲಕ್ಕೆ ಭಾರತದ ಈ ಪ್ರದೇಶಗಳೆಲ್ಲ, ಪಾಯಿಂಟ್ಗಳೆಲ್ಲ ಐದು ಐನೂ ಐದು ಸಾವಿರದ ನೂರ ನಲವತ್ತು ಮತ್ತೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಇವುಗಳ ಪಾಯಿಂಟ್ಗಳ ಮೇಲೆ ಆಕ್ರಮಣಗಳು ನಡೀತದೆ ಅಂತ ಹೇಳಿ ಹೇಳುವಾಗ ಈ ನವೀನ್ ನಾಗಪ್ಪನವರು ಹೇಳ್ತಕ್ಕಂಥ ವಿಚಾರಗಳನ್ನ ಕೇಳ್ತಾ ಇದ್ದಾಗ ಕಣ್ಣೀರ್ ಕಟ್ಟಂಗಿತ್ತು, ಬೆಟ್ಟ ಹತ್ಕೊಂಡು ಹೋಗ್ಬೇಕಿತ್ತು ಅಂತ.